Hi friends, welcome back to my channel. ಇನಿ ಚೌತಿದಾನಿ ಮಧ್ಯಾಹ್ನ ಮುಟ್ಟದ ವ್ಲಾಗ್ ಪಾಡ್ದೆ. ಒಂದು ಮಧ್ಯಾಹ್ನ ಬೊಕ್ಕದ ಬಯ್ಯಡ್ ಫ್ರೆಶ್ ಅಪ್ ಆದ್ ಚಾ ಮಾತ ಪರ್ದು ಸೌಮ್ಯನ ಇಲ್ಲಕ್ಕೆಲ್ಲಡೆ ಪಿದಡಿಯ.
ಎಂಕುಲು ಸೌಮ್ಯ ನಡೆ ಪಿದಡಿಯ ಇಲ್ಲೊಕ್ಕೆಲ್ಗ. ಬರ್ಸ ಒಂಜಿ ಕಮ್ಮಿ ಆವೊಂದಿಜ್ಜಿ. ಪಶು ಪಶು ಬರೊಚ್ಚು ಪಂಡೆ ಬರೊಂದುಲ್ಲೆ ಅದ.
ಪಪ್ಪ.
ಬರ್ಸ ತುಲೆ ಇನಿ ಕಾಂಡೆಡ್ ದಿಂಚಲ ಬರೊಂದೇ ಉಂಡು ಬರ್ಸ. ಅಡ್ಡೂರುಗ್ ಪೋರ್ಲ ಉಂಡು ಎಂಕ್ಲೆಗ್ ಗಣಪತಿ ತೂಯರೆ. ಅದೇ
ಹ್ಮ್.
ಪಿಲಿ ತೂಯರೆ ಪೋರ ಹೆಚ್ಚ.
ಹಾ.
ದೊಡ್ಡಮ್ಮ ಬರ್ತಾರೆ ಬರ ಬರಕ್ಕೆ.
ಕೆಲವರಿಗೆ ನಮ್ಮ ಲಾಕ್ ತುದು ಉರಿಲಾಕ್ಕುಂಡಿ.
ಏಡೆ.
ಏರು.
ಬಾರಿ ಕಮೆಂಟ್ ಪಾಡುವೆರು ಕೆಲವರು. ಅಕ್ಲೆದಲ್ಲ ರಡ್ಡ್ ಪಾತೆರ ಪನ್ಪರ.
ಏರು.
ಮುರಡೊಂಜಿ ಕಮೆಂಟ್ ಪಾಡ್ದೆರ್. ಅಕ್ಲೆ ಎಂಕ್ಲ ನಮ್ಮ ವ್ಲಾಗ್ ತೂನಗ ತಡೆ ಇಜ್ಜಿಗೆ ಆಯ್ಚಿಗೆ ಅಕ್ಲೆ ಲಾಕ್ ತೂದು ಆಯ್ಚಿಗೆ.
ತೂಪಿನ ಬೊರ್ಚಿ
ಏರ್ ಎಂಚಿನ ಗೊತ್ತುಜ್ಜಿ ದಾದ ಅನ್ಪರ್.
ತೂಪಿನ ಬೊರ್ಚಿ.
ಅತೆ ಇಷ್ಟ ಆವಂದಿನಕುಲು ತೂಪಿನ ಬೊಡ್ಚಿ. ಎಂಕ್ಲೆನ ಎಂಕ್ಲೇರೆಲ್ಲ ಒತ್ತಾಯ ಮಂತುದು ಎಂಕ್ಲ ವ್ಲಾಗ್ ತೂಲೆ ಪನೊಂದುಲ್ಲನ. ಇಷ್ಟ ಐತಿನಕುಲು ತೂಲೆ ಯಾವ್.
ಎಂಕುಲು ನೆಟೆ ಬತ್ತ್ ಮುಟ್ಯ. ಬನ್ನಗನೆ ಬಾರಿ ಬರ್ಸ, ರಡ್ಡ್ ಕೊಡೆ ಕಂತಿತ್ತ ಎಂಚಲ ಪೋಯ ಉಲಾಯಿ. ಉಂದು ಎಂಟ್ರೆನ್ಸ್. ಉಂದು ಪೂರ ಕೆಲವು ಇತ್ತಿನನೆ, ಉಂದು ರೂಮ್ಸ್ ಮಾತ ದುಂಬು ಇತ್ತಿನನೆ. ನೆಟ್ಟೆ ಹಾಲ್ ದಲ್ಪ ಡೈನಿಂಗ್ ಇತ್ತುಂಡು. ಹಾಲ್ ಎಲ್ಲ ಡೈನಿಂಗ್ ಲ ಇತ್ತೆ ಒಂಜೆ ಮಂತುದೆರ್. ಈ ಸೈಡ್ ದೇವೆರ್ನ ಕೋಣೆ ಇತ್ತುಂಡು, ಅವೆನ್ ಈ ಸೈಡ್ ಮಂತುದೆರ್. ಶೋಕ ಆತುಂಡು ಬೇಲೆ ಮಾತ ಬಾರಿ ಶೋಕ ಆತುಂಡು ಇಂಟೀರಿಯರ್ ದ ಮಾತ. ದುಂಬುದ ಇಲ್ಲದ ಗುರ್ತನೆ ತಿಕ್ಕುಜಿ. ಅಂಚನೆ ಉಲಾಯಿರ್ದ್ ಸ್ಟೆಪ್ ಕೊರ್ದು ಉಲಾಯಿರ್ದ್ ಮಿತ್ತ್ ರಡ್ಡ್ ರೂಮ್ ದೆತ್ತೊಂದೆರ್. ಉಂದು ದೇವೆರ್ನ ದೇವೆರ್ನ ದುಂಬು ಹಾಲ್ ಇತ್ತುಂಡು, ಇತ್ತೆ ಉಂದು ದುಂಬು ಡೈನಿಂಗ್ ಇತ್ತುಂಡು ಅತೆ ಆ ಪ್ಲೇಸ್ ಗ್ ಬೈದುಂಡು. ಉಂದು ಮಿತ್ತುದ ಫ್ಲೋರ್. ನೆಟ್ಟ್ ರಡ್ಡ್ ರೂಮ್ ಬೈದುಂಡು. ಆಮೆಟ್ ಇಮೆಟ್ ರಡ್ಡ್ ರೂಮ್ ಬೈದುಂಡು. ಉಂದೊಂಜಿ ರೂಮು, ಅಂಚನೆ ನೆತ್ತ ಆಪೋಸಿಟ್ ಕುಡೊಂಜಿ ರೂಮು. ಉಂದೊಂಜಿ ತೂಲೆ ರೂಮು. ಉಂದು ಇಲ್ಲಿ ಏತ್ ಉದ್ದ ಉಂಡು ಅತೇ ಉದ್ದದ ಒಂಜಿ ಹಾಲ್ ತಿಕ್ಕುದುಂಡು. ನೆಕ್ಕ್ ಮಿತ್ತುರ್ದ್ ಮಾಡ್ ಪೂರ ಪಾಡ್ದೆರ್ ಪಂಡ ಓಡು. ಬಾರಿ ಶೋಕ ಆತುಂಡು ನೆತ್ತ ಬೇಲೆ. ನೆಟ್ಟ್ ಒಂಜಿ ನೂದು ಜನಕ್ ಜೆಪ್ಪೊಲಿ ಫಂಕ್ಷನ್ ದಪಗ ಉದ್ದೊಗು. ಈ ತರೆರ್ದ್ ಆ ತಾರೆ ಮುಟ್ಟ ಉಂಡು. ಐಟ್ ಒಂಜಿ ಲಾಸ್ಟ್ ಗ್ ಟಾಯ್ಲೆಟ್ ಲ ಉಂಡು, ಟಾಯ್ಲೆಟ್ ಬಾತ್ರೂಮ್ ಲ ಉಂಡು ಐಟ್. ಅಂಚನೆ ಉಂದು ತಿರ್ತುರ್ದು ಅಸ್ತ್ರ ಒಲೆ ಪೂರ ಮಂತುದೆರ್. ಪಂಡ ಬೆಂದುರ್ಗ್ ಅವು ಇತ್ತೆ ಪುಗೆ ಬರ್ಪುಜಿ ಒಂಜಿ ನೆಟೆ ಅಸ್ತ್ರ ಒಲೆ ಪನ್ಪೆರ್ ಐಟ್ ತೂ ಮಂತುಂಡ ಬೆಂದುರ್ ಕಾಯುಂಡು. ಅಂಚ ಉಂದು ಹಾಲ್. ಹಾಲ್ ದ ಲೈಟಿಂಗ್ಸ್ ಮಿತ್ತುರ್ದ್ ಆಕಾಶದ ಟೈಪ್ ಮಿತ್ತ್ ಪೈಂಟಿಂಗ್ ಮಂತುದೆರ್.
ಉಂದು ಹಾಲ್ ಇಪ್ಪುನಂಚಿನ ರಡ್ಡ್ ರೂಮು. ಹಾಲ್ ಡ್ ಉಂದು ತಿರ್ತುರ್ದು ಮೂಜಿ ರೂಮ್ ಉಂಡು, ಮೂಜಿ ಬೆಡ್ ರೂಮ್ ಉಂಡು. ಮಿತ್ತುರ್ದು ರಡ್ಡ್ ಬೆಡ್ ರೂಮ್, ಒಟ್ಟಿಗೆ ಐನ್ ಬೆಡ್ ರೂಮ್ ದ ಇಲ್ಲುಂದು. ಉಂದೊಂಜಿ ರೂಮು ಹಾಲ್ ಡ್. ಉಂದು ಎಂಟ್ರೆನ್ಸ್ ಆನಗನೆ ಹಾಲ್ ಡೆ ಉಂಡು ಆಮೆಟ್ ಇಮೆಟ್ ರಡ್ಡ್ ಬೆಡ್ ರೂಮ್. ನನೊಂಜಿ ಅಲ್ಪ ದೇವೆರ್ನ ಕೋಣೆದಲ್ಪ ಉಂಡತೆ ಅವು ಮಾಸ್ಟರ್ ಬೆಡ್ ರೂಮ್. ಕಿಚನ್ ದಲ್ಪ ಇಪ್ಪುನಂಚಿನ ಮಾಸ್ಟರ್ ಬೆಡ್ ರೂಮ್ ಅವು. ಉಂದು ಪಿದಾಯ್ಡ್ ಈ ಸೈಡ್ ಅಜ್ಜನ ಕಟ್ಟೆ. ಅಂಚನೆ ಒಂಜಿ ಗುವೆಲ್, ಅಜ್ಜನ ಬುಟ್ಟಿದ ಶೇಪ್ ಒಂಜಿ ಗುವೆಲ್. ಉಂದು ದುಂಬೆ ಮಂತುದೆರ್. ವನಸ್ ಆವೊಂದುಂಡು ನನ ಎಂಕುಲ ವನಸ್ ಮನ್ಪುನು, ವನಸ್ ಮಂತ್ ಪಿದಾಡುನು. ಬೊಕ ಎಂಕ್ಲೆ ಅಡ್ಡೂರುಗು ಪೋಡು, ಅಲ್ಪ ಗಣಪತಿ ಲಕ್ಕುಂಡು ಅಂಚ ಅಲ್ಪ ಒಂಜಿ ತೂಯೆರೆ ಪೋರೆ ಉಂಡು.
ಕ್ಲಾರಿಟಿ ಉಂಡಲ್ಲ ಅತ್ತ ಮೈಲ ಇತ್ತನ ಮೊಬೈಲ್.
ಎಂಕುಲು ವನಸಾದ್ ಮುಲ್ತ ಪಿದಾಡಿಯ. ಎನ್ಮ ಕಾಲಕ್ಕೆ ಮುಲ್ಪರ್ದ್ ಪಿದಾಡಿಯ. ನನ ಇತ್ತೆ ಅಡ್ಡೂರುಗು ಬತ್ತ. ಅಡ್ಡೂರುಗು ಎಂಕುಲು ಫೋನ್ ಮಂತ, ಎಂಕ್ಲೆಗ್ ಅಲ್ಪ ಪರಿಚಯದಕ್ಲು ಉಲ್ಲೆರ್. ಅಲ್ಪ ಫೋನ್ ಮನ್ಪುನ ಪಂಡೆರ್ ಮುಲ್ಪರ್ದ್ ಪೋದಾಂಡ್ ಗಣಪತಿ ಲಕ್ಕುದಂದ್. ಅಂಚ ತುಕ ಒಲ್ಪ ತಿಕ್ಕುಂಡು ಪಂದ್ ಅವು ಕಾಂಜಿಲ ಕೋಡಿಗ್ ಪೋದು ಬರ್ಪುಂಡು ತಿರ್ಗುದು. ಅಂಚ ಪೋವೊಂದುಲ್ಲ ಪೋನಗ ಅವು ಕಾಂಜಿಲ ಕೋಡಿ ಮುಟ್ಟುದು ತಿರ್ಗುದು ಬರೊಂದುಂಡು ರಿಟರ್ನ್. ತೂಲೆ ಮೂಲೆ ಫಂಕ್ಷನ್ ಆವೊಂದಿತ್ತಿನ ಅಡ್ಡೂರುಡು. ಬರ್ಸ ಇನಿ ಈ ಬರ್ಸಗ್ ಪಾಪ ಮೆರವಣಿಗೆದಕ್ಲೆ ಪೂರ ಬಂಗನೆ, ಜೋಕುಲ್ನ ಕುಣಿತ ಭಜನೆ ಪೂರ ಇಪ್ಪುಂಡು. ಈ ಬರ್ಸಗ್ ಏತ್ ಬಂಗ ಅಕ್ಲೆ ಮಾತ. ಅಂಚ ಎಂಕ್ಲೆ ನೆಟೆ ಪೂರ ಓಲ್ಲ ತಿಕ್ಕಿಜಿ. ತೂನಗ ಅವು ಕಾಂಜಿಲ ಕೋಡಿಗ್ ರೀಚ್ ಆತಂತುಲೆ. ಇಡೆಗ್ ಕಾಂಜಿಲ ಕೋಡಿ ಮುಲ್ಪ ರೀಚ್ ಮುಲ್ಪರ್ದ್ ಟರ್ನ್ ಆದ್ ಬರ್ಪುಂಡು. ಅಂಚ ಎಂಕುಲು ನೆಟೆ ಒಂತೆ ತೂಯ ನನ ಎಂತು ಇಡೆ ಮುಟ್ಟ ಬತ್ತತ ಪಂದ್ ಕೈಕಂಬಗ್ಲ ಪೋವೊಂದುಲ್ಲ. ಕೈಕಂಬಡ್ಲ ಗಣಪತಿ ಕುಲ್ಲಾವೆರ್, ಅವ್ಲು ಎಲ್ಲೆ ಲಕ್ಕರೆ ಚೌತಿದ ಮನದಾನಿ ಲಕ್ಕುನು ಅವ್ಲು. ಎಂಕುಲು ಸೀದಾ ಅಲ್ಪರ್ದ್ ಕೈಕಂಬ ಬತ್ತ. ಎಂತು ಕಾಂಜಿಲ ಕೋಡಿ ಮುಟ್ಟ ಬತ್ತಿತ್ತತೆ, ಬೊಕ ಒಂಚೂರು ಇಪ್ಪುಂಡು ಕೈಕಂಬಗ್ ಪಂದ್. ಮುಲ್ಪಲ ಬರ್ಸನೆ ಬರೊಂದುಂಡು. ಎಂಕುಲು ಎನ್ನೊಂತ ಬರ್ಸಗ್ ಜನಕುಲು ಇಪ್ಪಯೆರಂದು ತೂನಗ ನೆತ್ತೊಲೆ ಫುಲ್ಲ್ ಜನ ತೂಲೆ. ಒಂಜಿ ಒಂಜಿ ಸಾರ ಜನನೇ ಆವೆರ್. ಮೂಲು ಪ್ರೋಗ್ರಾಮ್ಲ ಇತ್ತುಂಡು, ಜೋಕುಲೆನ ಮಾತ ಪ್ರೋಗ್ರಾಮ್ ಆವೊಂದಿತ್ತುಂಡು. ಎಂಕುಲ್ಲ ದೇವೆರೆ ಕೈ ಮುಗಿದು ಒಂತೆ ಪ್ರೋಗ್ರಾಮ್ ಒಂಜಿ ಪತ್ತ್ ನಿಮಿಷದ ಪ್ರೋಗ್ರಾಮ್ ತೂಯ. ರಾಮ ಸೀತನ ಕತೆ ಇತ್ತುಂಡು, ರಾವಣೆ ಅಪಹರಣ ಮನ್ಪುನ ಸೀನ್ ಇತ್ತುಂಡು. ಅವು ಆಯಿ ಬೊಕ್ಕ ಒಂಜಿ ಜೋಕುಲೆನ ಡ್ಯಾನ್ಸ್ ಇತ್ತುಂಡು. ಅವೆನ್ ಮಾತ ಒಂತೆ ತೂಯ. ಬೊಕ ಮುಲ್ಪ ವನಸ್ಲ ಇತ್ತುಂಡು. ಎಂಕುಲು ವನಸ್ ಮಂತುದು ಬತ್ತಿನತೆ, ಅಂಚ ವನಸ್ ಮನ್ಪರೆ ಪೋಯಿಜ. ಪೋಯಿನ ವರ್ಷ ಎಂಕುಲು ಮೂಲು ವನಸ್ ಮಂತುದಿತ್ತ. ಅಂಚ ಬೊಕ್ಕ ಸೀದಾ ನನ ಇಲ್ಲಡೆ.
ಈ ಆಜ್ಞೆಗೆ ನೆರವುತ್ತೀಯೋ ಇಲ್ಲ ಸಾಯುತ್ತೀಯೋ?
ಇಲ್ಲಿ ಸಾಯುವುದಕ್ಕಿಂತ ಮೇಲು ಏನಾಗಬೇಕು ನನ್ನಿಂದ?
ಕೇಳು, ಬಂಗಾರದ ಮಾಯಾ ಜಿಂಕೆಯಾಗಿ ಸೀತೆಯ ಮನ ಗೆಲ್ಲಬೇಕು, ಆಶಿಸಿ ಪೀಡಿಸುವಂತೆ ಮಾಡಬೇಕು.
ದುರಂತ, ದುರಂತವಿದು.
ಮಾವಾ, ಏರು ಈ ಪುಷ್ಪಕ ವಿಮಾನವ, ಶೂರ್ಪನಖಿ ತೋರಿಸುವ ಪಂಚವಟಿಯ.
ಲಕ್ಷ್ಮಣ ಸೀತೆನ ಅಪಹರಣ ಮನ್ಪರೆ ಪೋಪಿನ
ಪೇಂಟಿಂಗ್ ಮನ್ಪೊಂದು ಲ್ಯಾಮೆಂಟ್.
ಗಡಬಾಗ ತೂಪಾವು ಗಡಬಾಗ ತೂಪಾವು ಪೈಂಟಿಂಗ್.
ಗಣಪತಿನ ಪೇಂಟ್.
ಅಣ್ಣ, ಅಗೋ ಅಲ್ಲಿ ಪಂಚವಟಿ.
ಅದನ್ನು ಹಿಡಿದು ತಾ ನನಗೆ.
ಅಣ್ಣ, ಅದು ಮಾಯಾ ಜಿಂಕೆ.
ಅಯ್ಯೋ ರಾಮ, ಆ ಬಂಗಾರದ ಜಿಂಕೆ ಬಹುದೂರ ಸಾಗುತ್ತಿದೆ, ತಪ್ಪಿಸಿಕೊಳ್ಳುತ್ತಿದೆ. ಅದನ್ನು ಹಿಡಿದು ತಾ ದಮ್ಮಯ್ಯ.
ಲಕ್ಷ್ಮಣ, ಅಪರೂಪಕ್ಕೆ ಸೀತೆ.
ಅಂಚನೆ ಒಂಜಿ ನಾಲ್ ಸಂತೆದಕುಲು ಇತ್ತೆರ್ ನೆಟೆ ಪಿದಯ್ಡ್. ಮಸ್ತ್ ಇಯರಿಂಗ್ಸ್ ದ ಕಲೆಕ್ಷನ್ ಇತ್ತುಂತುಲೆ ಇಂಬೆರಡ. ಅವೇನ ಮಗಲ್ ತೂವೊಂದಿತ್ತಲ್, ಆಂಡ ಅಲೆಗ್ ಬೋಡಿತ್ತಿನ ತಿಕ್ಕಿಜಿ. ಅಲ್ ದಾಲ ದೆತೊಂಡಿಜಲ್ ಮೂಲು. ಅಂಚ ಚರ್ಮುರಿ ತಿನ್ಕಂದ್ ಬರ್ಸಲ ಬರೊಂದಿತ್ತಿನತೆ.
ತುಕೆ
ಅಂಚ ಚರ್ಮುರಿದ ಪರಿಮಳ ಕೇನ್ನ ಚರ್ಮುರಿ ತಿನ್ಕಂದಾಂಡ್.
ತುಕೆ ನಾ ಕೈಟಿದ್ದೇನ ತುಪಾಲೆ.
ಅಂಚ ಎಂಕುಲು ಪಾರ್ಸೆಲ್ ದೆತ್ತೊಂಡ, ಎಂಕ್ಲೆಗ್ಲ ತಿರ್ತುಗ್ಲ ಪಾರ್ಸೆಲ್ ದೆತ್ತೊಂದು ಪಿದಡಿಯ. ಮುಲ್ಪ ಬನ್ನಗ ಅಡ್ಡೂರ್ದ ಗಣಪತಿ ಎಂಕ್ಲೆ ರಿಟರ್ನ್ ತಿಕ್ಕುಂಡು, ಅವು ಪೋವೊಂದಿತ್ತಿನತೆ. ಎಂಕುಲು ಕೈಕಂಬ ಪೋದು ಬತ್ತ. ಉಂದು ಇತ್ತೆ ಒಂಜಿ ಒಂತೆ ಅಡ್ಡೂರು ರೀಚ್ ಆವೊಡಾತು. ನನ ಅಡ್ಡೂರುರ್ದು ಬಡಕಬೈಲ್ ಪೋಪುಂಡು. ಬಡಕಬೈಲ್ ಪೋದು ಟರ್ನ್ ಆದ್ ಪಿರ ಅಡ್ಡೂರು ಸಂಕದಡೆ ಬರ್ಪುಂಡು. ಅಡ್ಡೂರುಡೆ ಅವು ವಿಸರ್ಜನೆ ಮನ್ಪುನು. ಈ ಬರ್ಸೊಗುಂಡತೆ ಪಿಲಿತಕ್ಲ ಬಣ್ಣ ಪೂರ ಪೋತುಂಡು ಪಾಪ, ಚಳಿಟ್ ಕುಂಬಾರೊಂದಿತ್ತೆರ್, ಬೇಜಾರಾಂಡ್ ತೂನಗ. ಬೊಕ ದಾದ ಮನ್ಪುನು, ಈ ನಮ್ನೆ ಬರ್ಸ ಬತ್ತುಂಡ ಪೈಂಟ್ ಒರಿಯುವ ತೂಲೆ. ಅಕ್ಲೆನ ಮೈಟ್ ಪೂರ ಪೈಂಟೇ ಇಜ್ಜಿ ಪೋತುಂಡು. ಅಂಚನೆ ಈ ಕುಣಿತ ಭಜನೆದ ಜೋಕುಲ್ಲ ಪಾಪ ಚಂಡಿ. ತೂಲೆ ಮೊಕುಲು ಕುಣಿತ ಭಜನೆದಕುಲು ಬರ್ಸ ಬನ್ನಗ ಅಕುಲು ಓಲ್ ಬಲಿಪುನು, ಓಲ್ ತಿಕ್ಕುಂಡು ಜಾಗ ಉಂತಾರೆ, ಚಂಡಿ ಆವೊಡಾತ್ರ ಪಾಪ. ಉಂದು ಅಡ್ಡೂರು ಸೇತುವೆ, ಮೂಲೆ ವಿಸರ್ಜನೆ ಆಪಿನಿ. ಬಡಕ ಬೈಲ್ಗ್ ಪೋದು ಪಿರ ತಿರ್ಗದ್ ಬರ್ಪುಂಡು ಗಣಪತಿ. ಅಲ್ಪ ಓಡ ಮಾತ ರೆಡಿ ಮಂತ್ ದೀತೆರ್. ಅಲ್ಲೇ ಲೈಟಿಂಗ್ ತೋಜುನತೆ ಅಲ್ಪನೆ ತಿರ್ತ್. ಅಂಚನೆ ಉಂದು ಎಂಕ್ಲೆನ ಪುಂಚಮೆ ಬಸ್ ಸ್ಟ್ಯಾಂಡ್. ನೆಟೆಲ ದೇವೆರೆಗ್ ಹಣ್ಣು ಕಾಯಿ ಮನ್ಪೆರ್.